ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ, ಸಮುದಾಯ ಜನ ಸೇವಾ ಟ್ರಸ್ಟು, ಶೋಷಿತ ಸಮಾಜ ಸಂಘರ್ಷ ಸಮಿತಿ ಪರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬಂದಿರುವಂಥ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಅದೇ ಥರ ನಿನ್ನೆ ಆಕಸ್ಮಿಕವಾಗಿ ದೆಹಲಿಯಲ್ಲಿ ನಡೆದಿರುವಂಥ ಒಂದು ದುರ್ಘಟನೆ, ಬಾಂಬ್ ಸ್ಫೋಟ, ಒಂದು ಅಮಾಯಕರುಗಳ ಸಾವಾಗಿದೆ. ಆ್ಯಕ್ಚುಲಿ ಅದು ಮಾಡಿದ್ಯಾರೇ ಹಾಕೊಳ್ಳಿ, ಯಾರೂ ಕೂಡ ದೇಶವಾಸಿಗಳು ಭಾರತವನ್ನು ಭಾರತೀಯತೆಯನ್ನು ಬಯಸೋರು ಯಾರೂ ಕೂಡ ಅದನ್ನು ಬೆಂಬಲಿಸಕ್ಕೆ ಹೋಗಬಾರ್ದು. ಅದಕ್ಕೆ ನಾವು ಸಂತಾಪವನ್ನು ವ್ಯಕ್ತಪಡಿಸ್ತಾ, ಯಾರೇ ದುಷ್ಕರ್ಮಿಗಳಾಗಿದ್ರೂ ಕೂಡ, ಯಾರೇ ಮತಾಂಧರಾಗಿದ್ದರೂ ಧರ್ಮಾಂಧರಾಗಿದ್ರೂ ಕೂಡ ಕೇಂದ್ರ ಸರ್ಕಾರ, ಅಲ್ಲಿಯ ರಾಜ್ಯ ಸರ್ಕಾರ ಕೂಡ ಕಟ್ಟುನಿಟ್ಟಾದ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ, ಅಂಬೇಡ್ಕರ್ ಅವರು, ವಿವೇಕಾನಂದರು, ಜ್ಯೋತಿಬಾ ಫುಲೆ ಈ ಥರ ವಿಚಾರಗಳ ಅಡಿಯಲ್ಲಿ ಸಂಘಟನೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಈಗ ಇದೇ ಡಿಸೆಂಬರ್ 6ನೇ ತಾರೀಕಿಗೆ, ಡಿಸೆಂಬರ್ 6, 2025ಕ್ಕೆ ನಮ್ಮ ಸಂಘಟನೆ ಕರೆಕ್ಟಾಗಿ 20 ವರ್ಷ ತುಂಬಿ 21ನೇ ವರ್ಷಕ್ಕೆ ಪಾದಾರ್ಪಣವನ್ನು ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಂಸ್ಥಾಪನಾ ದಿನವನ್ನು ಆಚರಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮುಂದುವರೆದು ಇವತ್ತು ಸರ್ಕಾರ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದು 2 ವರ್ಷ ಆಗಿದೆ. 2.5 ವರ್ಷದಲ್ಲಿ ಸರ್ಕಾರ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ತಂದಿದೆ, ನೌಕರರ ಪರವಾದಂಥ ಕಾರ್ಯಕ್ರಮಗಳನ್ನು ತಂದಿದೆ, ಅದೇ ಥರ ಜನಮುಖಿ ಆದಂಥ ಇವಾಗ ಎಲ್ಲ ಗ್ಯಾರಂಟಿಗಳನ್ನು ಕೂಡ ತಂದಿದೆ. ಸರ್ಕಾರವನ್ನು ಪ್ರಶಂಸನೆ ಮಾಡ್ತಾರೆ. ಆದರೂ ನಮಗೊಂದು ಆತಂಕ ಕಾಡ್ತಾ ಇದೆ ನೌಕರರಾಗಿ. ನೌಕರರ ಮೂಲಭೂತ ಹಕ್ಕುಗಳನ್ನು ಈಡೇರಿಸೋದ್ರಲ್ಲಿ ಸರ್ಕಾರ ಎಲ್ಲ ವಿಳಂಬ ನೀತಿ ಅನುಸರಿಸ್ತಾ ಇದೆ, ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ ಅಂತ ನಮ್ಮ ಭಾವನೆ ಬಂದಿದೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅಂದರೆ, ಸರ್ಕಾರದ ಅಂಕಿಅಂಶದ ಪ್ರಕಾರನೇ 7,70,000 ಪ್ಲಸ್ ಮಂಜೂರಾತಿ ಹುದ್ದೆಗಳಿದೆ. ಅದ್ರ ಫಿಲ್ ಆಗಿರುವಂಥದ್ದು ಬರೀ 4,70,000-80,000 ಇದೆ. ಈಗ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳೇ ಮಾರ್ಚಿನ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದಲ್ಲಿ ಇವತ್ತು 2,80,000 ಹುದ್ದೆಗಳು ಖಾಲಿ ಬಿದ್ದಿವೆ ಅಂತ ಹೇಳ್ತೀವಿ. ಸರ್ಕಾರ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ತರ್ತಾ ಇದೆ. ಹಲವಾರು ಅನುಷ್ಠಾನಾಧಿಕಾರಿಗಳು ಬೆರಳೆಣಿಕೆ ಜನ ಅಂದಾಗ ಇದು ಟಾರ್ಗೆಟ್ ಓರಿಯೆಂಟೆಡ್ ಕಾರ್ಯಕ್ರಮಗಳಾಗಿ ಜನ ಭಾವಿಸ್ಬೇಕಾಗ್ತದೆ ಹೊರತು ರಿಸಲ್ಟ್ ಓರಿಯೆಂಟೆಡ್ ಕಾರ್ಯಕ್ರಮ ಅಲ್ಲ ಅಂತ ಅನುಮಾನ ಬಿದ್ದುಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನ ಮಾಡ್ತಿದ್ದೀವಿ. ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳು, ಇವಾಗ ರಾಜ್ಯ ಸರ್ಕಾರದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಈಗ ನಾನು ಹೇಳ್ದಂಗೆ 4,80,000ದಲ್ಲಿ ಒಂದು 80,000 ಜನ SC ನೌಕರಿದ್ದಾರೆ, ಒಂದು 20-25 ಸಾವಿರ ಜನ ST ನೌಕರಿದ್ದಾರೆ. ಅಂದ್ರೆ 1 ಲಕ್ಷ ಪ್ಲಸ್ ಆರ್ ಮೈನಸ್ ಅನ್ಕೊಳ್ಳಿ. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಸಾವಿರಾರಿದೆ.
ಆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೋಸ್ಕರ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಗೌರವಾನ್ವಿತ ಮಹದೇವಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಉಪಸಮಿತಿಯನ್ನು ಮಾಡಿದ್ದಾರೆ. ಅದ್ರ ಉಪಸಮಿತಿ ಎಲ್ಲ ಒಂದ್ ಕಡೆ ವೈಜ್ಞಾನಿಕವಾಗಿ ಅವಲೋಕನ ಮಾಡದೆ ನೈಜವಾಗಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿರುವಂಥ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸೋದ್ರಲ್ಲಿ ವಿಫಲ ಆಗ್ತಾ ಇದೆಯೇನೋ ಅನ್ನೋದೊಂದು ಅನುಮಾನ ಕಾಡ್ತಾ ಇದೆ. ಬ್ಯಾಕ್ಲಾಗ್ ಹುದ್ದೆ ಭರ್ತಿ ಬರೀ ಘೋಷಣೆ ಘೋಷಣೆಯಾಗಿ ಉಳಿತದೇನೋ ಅನ್ನೋ ಒಂದು ಆತಂಕ ಇರೋದ್ರಿಂದ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಭರ್ತಿ ಆಗ್ಬೇಕು ಅಂತ ಹೇಳ್ತೀವಿ. ಮತ್ತೆ ಇವಾಗ ಹಿಂದೆ 2006ರಲ್ಲಿ ತಂತು ಆ NPS ಹೋಗ್ಬಿಟ್ಟು ಕೊನೆಗೆ UPS ಆಯ್ತು ಕೇಂದ್ರ ಸರ್ಕಾರ. ಆದ್ರೆ ಇವತ್ತೇನಾಗೋಗ್ಬಿಟ್ಟಿದೆ, NPS ಹೋಗಿ ನೋ ಪೆನ್ಷನ್ ಸ್ಕೀಮ್ ಆಗ್ಬಿಟ್ಟಿದೆ. No pension scheme, new pension scheme ಹೋಗಿ ನೋ ಪೆನ್ಷನ್ ಸ್ಕೀಮ್ ಆಗ್ಬಿಟ್ಟಿದೆ. ನೌಕರರು, ರಾಜ್ಯ ಸರ್ಕಾರದ ನೌಕರರು ಆ NPS ಹೋಗಿ OPS ಬರಬೇಕು, ಓಲ್ಡ್ ಪೆನ್ಷನ್ ಸಿಸ್ಟಮ್ ಬರಬೇಕು ಅಂತ ಹಲವಾರು ದಿನಗಳಿಂದ ವರ್ಷಗಳಿಂದ ಹೋರಾಟವನ್ನು ಮಾಡ್ತಿದ್ದಾರೆ. ಸರ್ಕಾರ ಕೂಡ, ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ NPS ಅನ್ನು ರದ್ದು ಮಾಡಿ OPS ಅನ್ನು ಅನುಷ್ಠಾನ ಮಾಡ್ತೀವಿ ಅಂತ. ಅದು ಎಲ್ಲೋ ಅದಕ್ಕೂ ಗಾಂಧಿಯವ್ರಿಗೆ ಅಂಬೇಡ್ಕರ್ ಹೇಳ್ತಾರೆ, ನಿಮ್ಗೆ ದೇಶ ಇದೆ, ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ, ನಮಗ್ ದೇಶನೇ ಇಲ್ವಲ್ಲ ಸ್ವತಂತ್ರಕ್ಕೆ ಇನ್ನೇನ್ ಹೋರಾಟ ಮಾಡ್ಲಿ ಅಂತಂದ್ರೆ ಎರಡಕ್ಕೆ ಮಾಡ್ಬೇಕು ಅಂತ ನಮ್ದು ಅದೇ ಸ್ಥಿತಿ ಆಗೋಗ್ಬಿಟ್ಟಿದೆ. ಇವತ್ತು ರಾಷ್ಟ್ರದಲ್ಲಿ ಏನಾಗಿದೆ, ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತಾರೆ, ಆದ್ರೆ ಅಂಬೇಡ್ಕರ್ ಹೇಳಿದ್ದಾರೆ ರಾಜಕೀಯ ಅಧಿಕಾರ, ರಾಜಕೀಯ ಸಮಾನತೆ ಯಾವಾಗ ಕ್ಲಿಕ್ ಆಗತ್ತೆ ಅಂದ್ರೆ, ಇದು ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ಸಮಾನತೆ ಕ್ಲಿಕ್ ಆಗೋದು ರಾಜಕೀಯ ಸಮಾನತೆ ಕೊಟ್ಟಾಗ ಅಂತ. ಇವತ್ತೇನಾಗತ್ತೆ, ರಾಜಕೀಯ ಸಾಮಾಜಿಕ ನ್ಯಾಯನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಒಂದ್ ಕಡೆ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತಾರೆ, ಮಾಮೂಲಿ ಅಸ್ಪೃಶ್ಯತೆ ನಡೀತಾನೆ ಇದೆ. ಇವತ್ತು ದೇವಸ್ಥಾನಕ್ಕೆ ಬಿಡಲ್ಲ, ಇವತ್ತು ಹೋಟೆಲ್ಗೆ ಬಿಡಲ್ಲ, ಇವತ್ತು ಬೆಂಗಳೂರಿನಂತ ಮಹಾನಗರದಲ್ಲಿ ಬಡಲು ಕಡೆ SC STಗಳಿಗೆ ಇರುವಂತ ಕಾನೂನುಗಳಿದ್ರು ಕೂಡ ಅದು SC STಗಳಲ್ಲೇ ಇರುವಂತ ಉಳ್ಳವರ ಪಾಲಾಗ್ತಾ ಇದೆ ಹೊರತು ಕಡು ಬಡವನ್ಗೆ ಒಂದೊತ್ತು ಮೂಟ್ಗೂ ಗತಿ ಇಲ್ದಿರೋನ್ಗೆ ಸರ್ಕಾರಿ ಸವಲತ್ತುಗಳು ಮುಟ್ಟೋದು ಕನಸಿನ ಮಾತಾಗೋಗ್ತಿದೆ. ಅವೆಲ್ಲದಕ್ಕಿಂತ ಮುಖ್ಯವಾದ್ದು ರಾಜಕೀಯ ಸಾಮಾಜಿಕ ನ್ಯಾಯ ನಾವು ಯಾಕೆ ಒತ್ತಾಯ ಮಾಡ್ತಿದ್ದೀವಿ ಅಂದ್ರೆ, ಇವತ್ತು ರಾಜ್ಯದಲ್ಲೆಲ್ಲ ದೊಡ್ಡ ಸುದ್ದಿ ಓಡಾಡ್ತಿದೆ, 2.5 ವರ್ಷ ಆಗೋಗ್ಬಿಟ್ಟಿದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ, ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ದೊಡ್ಡ ಸುದ್ದಿ ಓಡಾಡ್ತಿದೆ. ಕಾಂಗ್ರೆಸ್ ಇಲ್ದಂಗೆ ಆಗೋಗಿದ್ದಂತ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಎಲ್ಲ ವರ್ಗದ ಜನರನ್ನು ಒಗ್ಗೂಡಿಸ್ಕೊಂಡು ಕಾಂಗ್ರೆಸ್ ನಡೆ ಜನರ ಕಡೆ ಅಂತ ಹೋದಂತ ಜನಪರ ಕಾರ್ಯಕ್ರಮವನ್ನು ಕೊಟ್ಟು ಆಡಳಿತಕ್ಕೆ ಬರಕ್ ಮಾಡಿದ 8 ವರ್ಷ ಅಧ್ಯಕ್ಷ ಆಗಿದ್ದೇನೆ, ಸುಮ್ಮನೆ ಅಲ್ಲ ಅದ.
ಐದು ಜನರಲ್ಲಿ ಯಾರೋ ಒಬ್ರು ಆದ್ರೆ.
ಅವರಾದ್ರು ಅಂತ ಅವರು ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ. ಮತ್ತೆ ಅವರು ಯಾವತ್ತೂ ಕೂಡ ಒಂಥರ ಈ ಕ್ಷುಲ್ಲಕ ರಾಜಕಾರಣ ಮಾಡಿದವರಲ್ಲ, ಅವರೇನೆ ಡಾಕ್ಟರ್ ಜಿ ಪರಮೇಶ್ವರ್. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವತ್ತೂ ಕೂಡ ಒಂದು ಯಾರಿಗೂ ಇಷ್ಟ, ಎಲ್ಲರಿಗೂ ಇಷ್ಟ ಆಗಿರುವಂಥ ವ್ಯಕ್ತಿ.
ಅಂಥವ್ರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತವ್ರಿಗೆ ಒಂದು ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದ್ರೆ ಎಲ್ಲ ಸಮುದಾಯದವರು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಈಗ ವಿಶ್ವಕರ್ಮದವರಾಗಿದ್ದಾರೆ, ರಾಜಪುತ್ರರು ಧರ್ಮ ಸಿಂಗ್ ಅವರಾಗಿದ್ರು, ವೀರಪ್ಪ ಮೊಯ್ಲಿ ಸಾಹೇಬರಾಗಿದ್ರು, ಈಡಿಗ ಸಮುದಾಯ ಬಂಗಾರಪ್ಪನವರಾಗಿದ್ರು, ಲಿಂಗಾಯತ ಸಮುದಾಯ ಸವಿತಾ ಸಮುದಾಯ ಎಲ್ಲರೂ ಆಗಿದ್ದಾರೆ.
ಸವಿತಾ ಸಮಾಜ.
ಕನ್ನಡದಲ್ಲಿ ಹೋಗಿ ಊಟ ತಿನ್ನುವಂತ ಕಾರ್ಯಕ್ರಮವನ್ನು ಮಾಡ್ತಾರೆ ಅಂದ್ರೆ ಅವ್ರು ಒಳ್ಳೆತನ ಇದೆ, ಅವರು ಅಂತವ್ರು ಬೇಕಾಗಿದ್ದಾರೆ ಇವತ್ತು. ಇವಾಗ KH. Muniyappa sir ಇದ್ದಾರೆ, ಅವ್ರ ಮಗಳು ಕೂಡ MLA ಆಗಿದ್ದಾರೆ. ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಇದ್ದಾರೆ, ಅವ್ರ ಮಗಳು ಕೂಡ MP ಆಗಿದ್ದಾರೆ. ಮಾದೇವಪ್ಪ ಸರ್ ಕೂಡ ಇದ್ದಾರೆ, ಅವ್ರ ಮಗನು ಕೂಡ MP ಆಗಿದ್ದಾರೆ.
ಮಗನೂ ಕೂಡ MP ಆಗಿದೆ.
ಆದ್ರೆ ಕುಟುಂಬನೂ ರಾಜಕಾರಣಕ್ಕೆ ತರದೆ ತಾನಾಯ್ತು, ತನ್ನ ಕೆಲಸ ಆಯ್ತು, ಸಂವಿಧಾನಬದ್ಧ ಕೆಲಸ, ಸಂವಿಧಾನದ ಆಶಯಗಳಿಗೆ ಕಿಂಚಿತ್ತು ಧಕ್ಕೆಯನ್ನು ಉಂಟು ಮಾಡ್ದಂಗೆನೆ ಅಧಿಕಾರವನ್ನು ಸ್ವಜನ ಪಕ್ಷತೆಗೆ ಬಳಸ್ಕೊಳ್ದೇನೆ. ಯಾಕೆಂದ್ರೆ ಅವರು ಅವ್ರದೇ ಸಮುದಾಯದವ್ರು ಹೋದ್ರೂ ಕೂಡ ಕೆಲಸ ಮಾಡಲ್ಲ. ಅವ್ರದೇ ಸಮುದಾಯದವ್ರು ಹೋದ್ರೂ ಕೂಡ ನಿಯಮಗಳಲ್ಲಿದ್ರೆ, ಮಾರ್ಗ ಸೂಚಿಯಲ್ಲಿದ್ರು ಮಾತ್ರನೇ ಅವರು ಕೆಲಸ ಮಾಡೋದು. ಈ ಕಾರಣಕ್ಕೋಸ್ಕರ ಅವರು ನಿಷ್ಠುರ ಆಗ್ಬಿಟ್ಟಿದ್ದಾರೆ. ಈಗ ನಾವು ಮಾತಾಡೋದಾಗ್ಲೂ ಏನು ಅವ್ರು ಮಾಡೋರು ಇಲ್ಲ, ನಾವು ಅಂಥವ್ರನ್ನ ಬೆಂಬಲಿಸಬೇಕಾಗಿದೆ. ನಿಷ್ಪಕ್ಷಪಾತವಾಗಿರುವಂಥ, ಸಂವಿಧಾನಬದ್ಧವಾಗಿರುವಂಥ, ದೂರದೃಷ್ಟಿಯುಳ್ಳಂಥ ವ್ಯಕ್ತಿಗಳು ರಾಜ್ಯದ ಅಧಿಕಾರಕ್ಕೆ ಚುಕ್ಕಾಣಿ ಹಿಡಬೇಕು. ಎಲ್ಲ ಸಮುದಾಯದವ್ರಿಗೂ ಇಷ್ಟವಾಗುವಂಥ ಗುಣವುಳ್ಳವರು ಅಧಿಕಾರಕ್ಕೆ ಹಿಡಿಬೇಕಾಗತ್ತೆ. ಅದರಲ್ಲಿ ಪ್ರಥಮರಲ್ಲಿ ಪ್ರಥಮರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಅಂತ ನಮ್ಮ ಮನವಿ.
2 ದಿನಗಳ ಒಂದು ಕಾರ್ಯಾಗಾರವನ್ನು ನಾವು ಬೆಂಗಳೂರು ವಿಭಾಗದ ಮಟ್ಟದ ಜಿಲ್ಲೆಗಳಲ್ಲಿ ಸುಮಾರು 5 ಜಿಲ್ಲೆಗಳನ್ನು ಸೇರಿಸಿ, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆಗಳ ಒಟ್ಟುಗೂಡಿಸಿ ಅಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳಿಗೆ 2 ದಿನಗಳ ಕಾರ್ಯಾಗಾರವನ್ನು ನಂದಿ ಬೆಟ್ಟದಲ್ಲಿ ನಾವು ಏರ್ಪಡಿಸಿದ್ದೀವಿ.
ಬೆಂಗಳೂರು ವಿಭಾಗ.
ಈ ಒಂದು ಕಾರ್ಯಾಗಾರಕ್ಕೆ ಸುಮಾರು 8 ಸೆಷನ್ಗಳು ಇರುತ್ತೆ. ರಿಸೋರ್ಸ್ ಪರ್ಸನ್ಸ್ ಅಂದರೆ ಅಕಾಡೆಮಿಕ್ ಆಗಿ ಇರುವಂಥ ರಿಸೋರ್ಸ್ ಪರ್ಸನ್ಗಳನ್ನು ನಾವು ಇನ್ವೈಟ್ ಮಾಡಿದ್ದೀವಿ. ಅವ್ರು ಬಂದು ಪದಾಧಿಕಾರಿಗಳು ನಮ್ಮ ಸಂಘಟನೆಯ ಮೂಲ ಉದ್ದೇಶಗಳು, ಗುರಿಗಳ ಈ ಕಾರ್ಯಾಗಾರವನ್ನು ಏರ್ಪಡಿಸಿದ್ದೀವಿ. ಈ ಕಾರ್ಯಾಗಾರಕ್ಕೆ ಸುಮಾರು 100 ಜನ ನಮ್ಮ ಪದಾಧಿಕಾರಿಗಳು ವಿವಿಧ ಜಿಲ್ಲೆಗಳಿಂದ ಬಂದು ಭಾಗವಹಿಸ್ತಾ ಇದ್ದಾರೆ.
ಅಂದರೆ 2 ದಿವಸ ಅವರಿಗೆ ವಾಸ್ತವ್ಯ ಎಲ್ಲ ಅಲ್ಲೇ ಇರುತ್ತೆ ಸರ್.
ವಾಸ್ತವ ಊಟದ ವ್ಯವಸ್ಥೆನೂ ಕೂಡ ನಾವು ಮಾಡಿದ್ದೀವಿ.
ನಂದಿ ಮಠದ ಅಲ್ಲಿ.
ಕಾನ್ಫರೆನ್ಸ್ ಹಾಲ್ ಇದೆ, ಆ ಕಾನ್ಫರೆನ್ಸ್ ಹಾಲಲ್ಲಿ ಕಾರ್ಯಾಗಾರನ ಮಾಡ್ತೀವಿ. ಜೊತೆಗೆ ಉಳ್ಕೊಳ್ಳೋದಕ್ಕೆ ನೌಕರರಿಗೆ ಬೇರೆ ಬೇರೆ ವ್ಯವಸ್ಥೆಯನ್ನು, ರೂಮ್ನ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ವಹಿಸಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೂ ಸಮನ್ವಯ ಸಮಿತಿಯ ಪರವಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಮೋಹನ್ ಅಂತ, ಹಿರಿಯ ಉಪಾಧ್ಯಕ್ಷರು.
ಸಮಯ ಸಮಿತಿ ಎಲ್ಲ ವತಿಯಿಂದನೂ ಕಾರ್ಯಕ್ರಮನ ಹಮ್ಮಿಕೊತಾ ಇದ್ದೀವಿ.